ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಾನು ಇವತ್ತು ಬಂದಿರೋದು
ನಮ್ಮ ಭಾರತ ಖಂಡದಲ್ಲಿರುವಂತಹ 51 ಶಕ್ತಿ ಪೀಠಗಳಲ್ಲಿ ಒಂದಾದಂತಹ ಈ ತುಳಜಾಪುರಿನಲ್ಲಿರುವಂತಹ ತುಳಜಾ ಭವಾನಿ ದೇವಸ್ಥಾನಕ್ಕೆ ನಾನಿವತ್ತು ಬಂದಿದ್ದೀನಿ. ನಮ್ಮ ಗತ ಇತಿಹಾಸಗಳ ಪುಟಗಳನ್ನ ಗಮನಿಸಿ ನೋಡಿದಾಗ ಕೆಲವೇ ಕೆಲವು ಜನರಿಗೆ ದೇವರು ಪ್ರತ್ಯಕ್ಷರಾಗಿದ್ದಾರೆ. ಅಂತಹ ಪುಣ್ಯವಂತರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಒಬ್ಬರು.
अग अंबे जगदंबे, तू साऱ्या जगाची आई, पापतारी विघ्नहारी, साऱ्या मोशाची पालनकारी आदिशक्ती.
ಈ ಒಂದು ದೇವಿಯು ಶಿವಾಜಿ ಮಹಾರಾಜರಿಗೆ ಪ್ರತ್ಯಕ್ಷಗೊಂಡು ಖಡ್ಗವನ್ನ ಕೂಡ ಕರುಣಿಸಿದ್ದಾಳೆ. ಈ ತರ ವಿಶಿಷ್ಟ ಪವಾಡಗಳನ್ನ ಮಾಡಿದ ದೇವಿಯೇ ತುಳಜಾ ಭವಾನಿ ಅಥವಾ ಅಂಬಾ ಭವಾನಿ. ನಮ್ಮ ನೆರೆಯ ರಾಜ್ಯ ಆದಂತಹ ಮಹಾರಾಷ್ಟ್ರದಲ್ಲಿನ ತುಳಜಾಪುರ ಎಂಬಲ್ಲಿ ಈ ದೇವರ ಸನ್ನಿಧಿಯನ್ನ ನಾವು ನೀವು ನೋಡಬಹುದು. ನಮ್ಮ ಕರ್ನಾಟಕ ರಾಜ್ಯದ ವಿಜಯಪುರ, ಕಲಬುರಗಿ, ರಾಯಚೂರು, ಬೀದರ್, ಯಾದಗಿರಿ ಮುಂತಾದ ಜಿಲ್ಲೆಗಳ ಭಕ್ತರ ಆರಾಧ್ಯ ದೈವ ಈ ತುಳಜಾ ಭವಾನಿ.
ಇಷ್ಟೆಲ್ಲ ದೂರ ಬಂದ್ರು ವಿಡಿಯೋಕ್ಕೆಲ್ಲ ಅವಕಾಶ ಇಲ್ರಿ ಎಲ್ಲೂ ಕೂಡ.
ಈಗಲೂ ಸಹ ಈ ಗುಡಿಯಲ್ಲಿರುವ ಮೂಲ ಮೂರ್ತಿಯನ್ನೇ ಹೊರಗಡೆ ತೆಗೆದು ವರ್ಷಕ್ಕೆ 3 ಸಲದಂತೆ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಈ ರೀತಿಯಾಗಿ ದೇವಿಯ ಮೂಲ ಮೂರ್ತಿಯನ್ನೇ ಗರ್ಭಗುಡಿಯಿಂದ ಆಚೆ ತೆಗೆದು ಪ್ರದಕ್ಷಿಣೆ ಹಾಕುವುದು ನಾವು ಈ ದೇವಾಲಯದಲ್ಲಿ ಮಾತ್ರ ಕಾಣಬಹುದು. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.
छत्रपती शिवाजी महाराज की जय.
माझी माऊली.